ಹಾಯ್ ಎಲ್ಲರಿಗೂ good morning.
Welcome to my YouTube channel Kaveri Hosamani.
ಇದ್ದೀನಿ. walking ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ಸುಸ್ತಾಗಿದ್ಕೆ ವಾಕಿಂಗ್ ಹೋಗಕ್ಕೆ ಮನಸ್ಸಿಲ್ಲ. ಮತ್ತು ಹತ್ತು ಗಂಟೆಗೆ ಶೂಟ್ ಐತಿ, ಶೂಟ್ ಹೊಂಟೀನಿ. ಅದ್ರ ಸಂಬಂಧ ರೆಡಿ ಆಗ್ಬೇಕು, ನಾಷ್ಟ ಮಾಡ್ಕೋಬೇಕು, ನಾಷ್ಟ ತಿನ್ಬೇಕು, ಎಲ್ಲ ಮಾಡ್ಬೇಕಂದ್ರೆ ಲೇಟ್ ಆಕೈತಿ. ಅದ್ರ ಸಂಬಂಧ ನಾನು ವಾಕ್ ಹೋಗಲಿಲ್ಲ. ಈಗ ಶೂಟಿಗೆ ಹೋಗ್ಬೇಕಲ್ಲ, ನಾನು ರೆಡಿ ಆಕ್ಕೀನಿ. ಹಂಗೆ ನಿಮ್ಗೆ ನಾ ಹೆಂಗೆ ಹೆಂಗೆ ರೆಡಿ ಆಕ್ಕೇನಿ, ಏನೇನು ಡ್ರೆಸ್ ಹಾಕ್ತೀನಿ, ಏನಿಲ್ಲ ಅಂದೆಲ್ಲ ತೋರಿಸ್ತೀನಿ.
ನಾ ಯಾವ ಊರಿಗೆ ಹೊಂಟೇನಿ ಅಂದು ನಿಮ್ಗೆ ಆದಷ್ಟು ಬೇಗ ತೋರಿಸ್ತೀನಿ ರೀ. ಹೇಳಿದ್ರೆ ಮಜಾ ಇರಂಗಿಲ್ಲ, ನೀವು ನೋಡಿದ್ರೆ ಮಜಾ ಇರ್ತೈತೆ ರೀ ಅದು. ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಮಸ್ತ್ ಕಾಣಕತ್ತಿದ್ವು. ಹಂಗೆ ಒಂದು ಲೈಟಾಗಿ video ಮಾಡಿದೆ ನೋಡಿರಿ. ಮತ್ತಂದ್ರೆ ಎಷ್ಟು ಚಲೋ ಕಾಣ್ಸಾಕತ್ತೈತಿ ಅಂದ್ರೆ ಮಸ್ತ್ ಐತ್ರಿ ಇದು ಲೊಕೇಶನ್. ಅಂತ ಇಂತೂ ಬಸ್ ಸ್ಟಾಪ್ ಅಂತ ಜನ ನೋಡ್ರಿ ಹೆಂಗದಾರ. ನಮ್ಮ ಆಧಾರ್ ಕಾರ್ಡ್ ಮಂದಿ ಎಲ್ಲಿ ಹೋದ್ರಿ ಇವರೇ ಇರ್ತಾರೆ ನೋಡ್ರಿ. ಆಧಾರ್ ಕಾರ್ಡ್ ತೊಗೊಳೋದೈತಿ, ಹೋಗೋದೈತಿ, ಮತ್ತೇನೈತ್ರಿ. ಹಾಂ, ಬಸ್ ಸ್ಟಾಪ್ ಬಂತ್ರಿ. ನಾನಾದ್ರೂ ಆಧಾರ್ ಕಾರ್ಡ ತಗೊಂಡು ಬಂದೀನಿ ಬಿಡ್ರಿ. ಬಸ್ ಸ್ಟಾಪ್ ಬಂತ್ರಿ. ಜನ ನೋಡ್ರಿ ಅಲ್ಲಿ ಹೆಂಗದಾರ. ಯಾವ ಬಸ್ ಸ್ಟಾಪು ಎಲ್ಲಿ ಅಂತ ಇನ್ನೂ ನಿಮ್ಗೆ ಇದು ಐತಲ್ಲ ಕ್ಯೂರಿಯಾಸಿಟಿ ನೋಡ್ರಿ. ಆದಷ್ಟು ಬೇಗ ತೋರಿಸ್ತೀನಿ ನಿಮ್ಗೆ ಯಾವ ಬಸ್ ಸ್ಟಾಪ್, ನಾ ಎಲ್ಲಿ ಬಂದೇನಿ, ಏನು ಶೂಟ್ ಬಂದೀನಿ ಅಂದೆ. ಜನ ನೋಡ್ರಿ, ನಾ video ಮಾಡಾಕಿದ್ಕೆಲ್ಲರೂ ನಂಗೆ ನೋಡಾಕತ್ತಾರ. ಆಯ್ತು ರೀ, ಈಗ ನೆಕ್ಸ್ಟ್ ಏನಾಕೈತಿ ಅಂತ ಮತ್ತೆ ನೆಕ್ಸ್ಟ್ ತೋರಿಸ್ತೀನಿ ನೋಡ್ರಿ ನಾನು ನಿಮ್ಗೆ.
ಗೋಕಾಕಿಗೆ ಬಂದೆ, ಗೋಕಾಕ್ ಬಸ್ ಸ್ಟಾಪ್ ಐತಿ. ಅಣ್ಣ ಇನ್ನೂ ಕರೆಯಕ್ಕೆ ಬಂದಿಲ್ಲ. ಅವ್ರು ಕರೆಯಕ್ಕೆ ಬಂದ ತಕ್ಷಣ ಮತ್ತೆ ಹೋಗ್ತಾನೆ ನೋಡ್ರಿ.
ಇವಾಗ ನಾವು ಮನೆಗೆ ಹೊಂಟೇವ್ರಿ. ಮನೆಗೆ ಹೋಗೋ ದಾರಿ ರೀ ಇದು. ಮನೆ ಬಂತು, ಮನೆ ಬಂತ್ರಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಬೇಕ್ರಿ ನಾನು. ಕಾಸ್ಟ್ಯೂಮ್ ಹೇಳಿದಾರೆ, ಕಾಸ್ಟ್ಯೂಮ್ ಹಾಕ್ಕೊಂಡು ಮತ್ತು ನಿಮ್ಮ ಮುಂದೆ ಬರ್ತೀನಿ ರೀ ನಾನು. ಏನು ಡ್ರೆಸ್ ಏನು ಶೂಟ್ ಅಂದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ಮತ್ತು ಬ್ಯಾಗ್ ತೊಗೊಂಬಂದೀನಿ ರೀ ನಾನು. ಬ್ಯಾಗ್ ಐತಿ, ಮೇಕಪ್ ಸಾಮಾನು ಅದಾವು. ಆದಷ್ಟು ಬೇಗ ರೆಡಿಯಾಗಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತೀರಿ ನನ್ನ ವಿಡಿಯೋನ. ನಾ ರೆಡಿ ಆದೆ ನೋಡಿರಿ ಹೆಂಗೆ ಕಾಣಕತ್ತೀನಿ ಅಂತ. ಚಲೋ ಕಾಣಕತ್ತೀನಲ್ಲ? ಆಯ್ತು ರೀ, ನೋಡೋಣ ರೀ ಏನು ಶೂಟ್ ಐತಿ ಏನಂತ ಶೂಟ್ ಮುಗಿಸೋಣ್ರಿ. ಮ ಫಸ್ಟ್ ಶೂಟ್ ಮುಗಿಸಿ ಮತ್ತೆ ನಾನು ನಿಮ್ಮ ಹತ್ರ ಬರ್ತೀನಿ. ಏನು ನಡ್ಯಾಕತೈತಿ ಇಲ್ಲಿ, ಏನು ಶೂಟ್, ಏನು ಸ್ಟೋರಿ ಇಟ್ಟಾರ, ಹೆಂಗೆ ಕ್ಯಾಮ್ರಾ ವರ್ಕ್ ಮಾಡ್ತಾರಂತೆಲ್ಲ ನೋಡೋಣ್ರಿ. ನೋಡಿ ಮತ್ತೆ ನಾನು ನಿಮ್ಗೆ ಹೇಳ್ತೀನಿ ರೀ ಏನಂತ. ಅಣ್ಣಗೋಳ ಶೂಟ ಶುರು ಮಾಡ್ಯಾರ್ರಿ.
ಅದು ಬೇಡ, ಅದು ಎಂಡ್ ಆಗಂಗಿಲ್ಲ, ಅದು ಎಂಡ್ ಬರ್ತೈತ್ರಿ. ಹಾಂ, ಅದು ಅದಕ್ಕೆ ಹೇಳ್ತೀನಿ ಅದಕ್ಕೆ ಅದೇನು ನಾ ಹೇ- ನಾ- ನಾ- ನಾ ಹೇಳ ಕೇಳೋ ಕೇಳುವಂಗಿರ್ಬೇಕು ಅಷ್ಟು ಕಟ್ ಮಾಡ್ಕೊ.
ಆಂಟಿದು ಶೂಟ್ ತೊಗೊಳಕತ್ತಾರ.
ಅಲ್ಲಿ ಐತಲ್ಲ, ಸರ್ಕಾರದ ಹೋಗಲ್ಲಿ ಅಮೌಂಟ್ ಕೊಡ್ತಾರಲ್ಲ, ನಮ್ಮ ಅಮ್ಮ ಬಂದ ಅಲ್ಲಿ ಅಮೌಂಟ್ ಇಸ್ಕೊಂಬ ಮುಂದೆ ಗೇಟ್ ಇಸ್ಕೊಂಬ. ಹ್ಞೂ.
ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡ್ಪಾ ತಂದೆ. ನನಗೆ ಬರುವಂಥ ಸೊಸಿ ನನಗೆ ಹೊಂದ್ಕೊಂಡಿರ್ಬೇಕು.
ಇವಾಗ ನಂದು ಶೂಟ್ ತೊಗೊಳಕತ್ತಾರ ನೋಡ್ರಿ, ಏನು ಶೂಟ್ ತೊಗೊಳಕತ್ತಾರ ಅಂತ ಹೇಳಿ ದೇವ್ರ ಮುಂದೆ ಏನೋ ಕೇಳಾಕತ್ತೀನಿ ರೀ ನಾ, ಅದೇ ಶೂಟ್ ತೊಗೊಳಕತ್ತಾರ.
ಓಕೆ
ಈಗ ನಾ ಇದು
ಇದೊಂದು ಮುಗಿಸ್ತಂತ ನೀವು ಮಾಡಕತ್ತೀರ.
ಇದೆ ಮುಗಿಸಿ.
ಇದನ್ನೊಬ್ಬರು ಎಲ್ಲ ಬೇಡ, ಮನುಷ್ಯ
ಹಾಂ.
ನಾನು ಟೈಮ್ ಐತಿಲ್ಲ, ನಾನು ಇಲ್ರಿ, ಭಾಳ ದಿನ
ಎಳಿಸ್ಬಾರ್ದು. ಮನುಷ್ಯ ಎಳಿಸ್ಬಾರ್ದು.
ಅಷ್ಟು ಡಯಟ್ ಮಾಡಕ್ ಹೋಗ್ಬೇಡ್ರಿ.
ಈಗ ನಾ ಈಗ ಡೈಲಾಗ್ ಬರಾಕತ್ತೀವ್ರು, ಮತ್ತೆ ಹೋಗ್ಬಿಡ್ತಾವ ಡೈಲಾಗ್.
ಸರಿ, ಎಕ್ಸ್ಪ್ರೆಷನ್ ಸರ್.
ಇಲ್ರಿ, ಹಾಂ, ತೋದೋರ್ ಎಲ್ಲಾರು ತೋದೋರ್, ನೀವು ತೋರ್ ನೀವು.
ಇಲ್ಲ, ನಾನು ನಿಮ್ ಜೊತೆನ ತಗೊಳಕ್.
ಏ, ನೀವು ತಗೊಂಡ್
ದೇವ್ರೇ, ನಾನು ನನ್ನ ಸೊಸಿ ಆಗ್ಬೇಕು ಇನ್ನೊಂದ್ಸತಿ.
ಯಾಕೋ ಹೋಗೈತಲ್ಲ, ಹಂಗೆ ಆಗೈತಲ್ಲ.
ಇದೇನಾತ್ರಿ? ಮೊಸರು ಹೆಂಗಿರ್ಬಾರ್ದು ಅವ್ರ ಬಾಯ್ ಸ್ಟೈಲ್.
ಏನು ಹುಡುಗಾಕತ್ತೀರಿ ಸರ್? ಏನು ಮಾಡಾಕತ್ತೀರಿ?
ನಾವ್ರೇ ನನ್ನ ಹುಡುಗಿ ಜೊತೆ ಚಾಟಿಂಗ್ ಮಾಡತ್ತೀನಿ.
ನಿಮ್ಮ ಹೆಂಡತಿಗೆ ಹೇಳ್ಬೇಕ್ರಿ?
ಏ ಬ್ಯಾಡ್ರಿಪ್ಪ, ನೀವು ಚಲೋಲ್ಲ.
ಹೇಳ್ತೀನಿ ತಡ್ರಿ. ನೀವೇನು ನೋಡಾಕತ್ತೀರಿ?
ನಾನು ನಮ್ಮ ಹುಡುಗಿ ಜೊತೆ ಚಾಟಿಂಗ್ ಮಾಡತ್ತಂತ.
ನಿಮ್ಮ ಮಗಳಿಗೆ ಹೇಳ್ತೀನಿ ರೀ ಹೆಂಗಂದ್ರೆ.
ಎಲ್ಲ ಎಂಗೇಜ್ ಅದಾರ ಅವ್ರು.
ಏನು ನೋಡಾಕತ್ತೀಯೋ ನೀ? ಯಾವ ಹುಡುಗಿ ಮೆಸೇಜ್ ಮಾಡಾಕತ್ತಿ?
ಮೆಸೇಜ್ ಮಾಡೋದಿಲ್ಲಕ್ಕ ಯೂಟ್ಯೂಬ್.
ನಾ ಯೂಟ್ಯೂಬ್ ನಾ ನಮ್ಮ ನಮ್ಮ ಸೇರಿ ನಾವು ನೋಡತ್ತದ.
ನೀ ಯೂಟ್ಯೂಬ್ ನೋಡಾಕತ್ತಿ? ನೀನಾ ಹಿಂದಿನ ಅಸಹ್ಯ ಮಾಡಾಕತ್ತಿ ಎಲ್ಲಾರ್ಗೂ?
ನಾನು ನಾನು ಅದನ್ನ ನೋಡತ್ತನಕ.
ನೀವ್ರಿ ಚಾವಿ ಹಿಡ್ಕೊಂಡಿರಿ?
ಅಲ್ಲ.
ನೀವ್ರಿ? ನಂದೇ ನೋಡಾಕತ್ತಿ, ನಂದು ಎಷ್ಟು ಖುಷಿಯಾಗಿದ್ದೆ ನಾ. ಕಾಸ್ಟ್ಯೂಮ್ ಚೇಂಜ್ ಮಾಡಿ ಮತ್ತೆ ನಿಲ್ಸ್ಯಾರಿ, ಇನ್ನೂ ಶೂಟ್ ತಗೊಳಕ್ ಕುಂತಿಲ್ಲ.
ಬಂದ್ರಿ ತೇರ್
ಎರಡು ಸಲ ಆತ್ರಿ ಕಾಸ್ಟ್ಯೂಮ್ ಚೇಂಜ್ ಮಾಡಾಕತ್ತೆ. ಲಘು ಲಘು ಶೂಟ್ ಮಾಡ್ರಿ.
ಇಲ್ರಿ, ಇವ್ರು ಯಾರೋ ಹಾವೇರಿಂದ ಬಂದಾರ, kaveri ಅಂತ.
ತಡ್ರಿ, ನಾ ಒಂದಕ್ಕೆ ಹೋಗಿ ಬರ್ತೀನಿ, ಆಮೇಲೆ ಮಾಡಕ್ಕೆ.
ಹಾಂ, ನೀವು ಫೋನ್ ಮಾಡಿದ್ರೆ
ಏನು ವಿಷಯ ಬಂದಿಲ್ಲ.
ರಾಜು ಮೇಸ್ತ್ರಿ
ಎಲ್ಲ ಮಸ್ತ್ ಮಸ್ತ್ ಆಗತೈತ್ರಿ ಶೂಟಿಂಗ್. ನಾವು ಗೋಕಾಕಿಗೆ ಬಂದೇನ್ರಿ ಶೂಟಿಂಗಿಗೆ.
ಪೂಜಾರಿ ಅದಾನ್ರಿ ನಿಮ್ಮ ಕಡೆ ಅದಾನ್ರ.
ಅದು ಶೂಟ್ ಮಾಡ್ತಿದ್ವಿ ರೀ ಇವ್ರ ಮನಿಯೊಳಗೆ, ಆಂಟಿರ್ ಮನಿ ಐತ್ರಿ ಇದು.
ಹಾಂ, ಅಷ್ಟೇ ಇಲ್ಲ.
ಆಂಟಿ ಒಂದು ಹಾಯ್.
ಒಂದು ದನಿ ಗೊತ್ತಾಗಿತ್ತು ನನಗೆ.
ಗುಂಡೆ ಹಾಕ್ಬೇಡ್ರಿ.
ಹಾಯ್,
ಇವ್ರ ಮನೆಯೊಳಗೆ ಶೂಟ್ ಮಾಡಾಕತ್ತಾರಿ.
ಏ, ಕಣ್ಣು ಹಾಕ್ಬೇಡ್ರಿ.
ಇವರ ನಾಷ್ಟ ಮಾಡ್ಕೊಟ್ರಿ ನಮ್ಗೀಗ.
ಏ, ಕಣ್ಣು ಹಾಕ್ಬೇಡ್ರಿ.
ಉಪ್ಪಿಟ್ಟು ಚಲೋ ಆಗೈತ್ರಿ.
ಹಾಂ, ಪಕ್ಕ ಹಂಗೆ ಯಾರು
thank you, welcome.
ಏ, ಉಪ್ಪಿಟ್ಟು ಮಾಡಿದ್ರಲ್ರಿ, ಇಲ್ಲ ನೋಡ್ರಿ.
ಉಪ್ಪಿಟ್ಟು ಮಾಡಿದ್ದಾವ್ರಿ, ಚಲೋ ಆಗೈತ್ರಿ
ನೀವೇನ್ರಿ?
ನಿಮ್ಮ ಮನ್ಯಾಗ ಯಾರು ಉಪ್ಪಿಟ್ಟು ಮಾಡಾಕ್ತಾರ ಅಂದ್ರೆ ನನ್ನ ಕರೀರಿ.
ಉಪ್ಪಿಟ್ಟು. ಬಾಯ್, ಮತ್ತೆ ಸಿಗ್ತೇನೆ.
ಆಕ್ಷನ್ ಹೇಳ್ತಾರೆ.
ನೀವು ಹೇಳ್ರಿ ಆಕ್ಷನ್.
ಬರ್ರಿ, ಒಳಗ್ ಬರ್ರಿ.
ಹಾಯ್, ಮತ್ತು ಹಾಯ್ ಹೇಳಾಕತ್ತೀನಿ ನಿಮ್ಗೆ. ಲೊಕೇಶನ್ ಚೇಂಜ್ ಆಯ್ತು, ಬೇರೆ ಲೊಕೇಶನ್ಗೆ ಹೋಗಾಕತ್ತೀವಿ. ಎಲ್ಲ ನಂಗೂ ಗೊತ್ತಿಲ್ಲ. ಅದು ಮನೆ ಶೂಟ್ ಮುಗೀತ, ಈಗ ಲೊಕೇಶನಿಗೆ ಕರ್ಕೊಂಡು ಹೊಂಟಾರ. ಅದು ಯಾವ ಲೊಕೇಶನ್ ಅಂತ ಮತ್ತೆ ತೋರಿಸ್ತೀನಿ ನಿಮ್ಗೆ, ಬರ್ರಿ. ಇದೇ ಲೊಕೇಶನ್ ನೋಡ್ರಿ, ಇಲ್ಲೇ ಶೂಟ್ ಮಾಡ್ತಾರೆ ಈಗ. ಇದೇನ್ರಿ ಲೊಕೇಶನ್?
ನೀವು ಡೈಲಾಗ್ ಹೊಡೋದಲ್ರಿ ರಾಜುನ.
ಲೊಕೇಶನ್ ರೀ.
ಹಾ, ಲೊಕೇಶನ್ ಇದು ಬುದ್ಧನಗರ ಅಂತಾರ್ರಿ. ಇಲ್ಲೆಲ್ಲ ನಾವು ರಾತ್ರಿ ಕುಡಿಯಾಕದು ಬರ್ತಿರ್ತೀವಿ ಯಾವಾಗಾರು ಒಮ್ಮೊಮ್ಮೆ.
ಅವ್ವಾ ಚಲೋ ಐತ್ರಿ.
ಆಲ್ರೆಡಿ ತೋರ್ಸಾರ ತೋರ್ಸಿಲ್ಲ.
ಮಾಡಕಂತ ಕರ್ಕೊಂಬಂದಾರ ನೋಡ್ರಿ ಇವ್ರ. ಡ್ರಿಂಕಿಂಗ್ ಅಂತ ಮಾತಾಡಕತ್ತಾರಿಪ್ಪ.
ಕಾಮನ್, ನಾವೆಲ್ಲರೂ ಫ್ರೆಂಡ್ಲಿ ಆಗಿರ್ತಿಲ್ಲ, ನಾವು ತಲೆ ಕೆಡಿಸಲ್ರಿ.
ಹಾ,
ಆರಾಮ್ ಜೀವನದಾಗ ಏನೈತಿ ಎಂಜಾಯ್ಮೆಂಟ್ ಇರ್ಬೇಕ್ರಿ.
ಇವ್ರ ಇಂಟ್ರಡಕ್ಷನ್ ಮಾಡ್ರಿ, ಶಂಕರಣ್ಣ ಅಂತ ಹೇಳಿ.
ಇವ್ರು ಶಂಕರ್ ಅಣ್ಣ ರೀ.
ನಮ್ಮ ನಮ್ಮ ಟೀಮ್ದ ಎಲ್ಲಾ ಕೆಲಸ
ಪಾಪ ಅಣ್ಣ, ಮದ್ವೆ ಆಗಿಲ್ಲ ಅವ್ರದ.
ನಮ್ಮ ಟೀಮ್ ಉಸ್ತುವಾರಿ.
ಅಯ್ಯೋ, ನಾ ಎಲ್ಲಾರ್ಗು ಅಣ್ಣನ ಅನ್ನೋದ್ರಿ.
ಮಾನಸಿಕ ಅದಾರ ಅವ್ರು.
ಅದ ಇವ್ರಿಬ್ರದ್ದು ಮದ್ವೆ ಆಗಿಲ್ಲ. ವಿಠಲ ಶಂಕರ ನೀವು.
ಬೇಕಂದ್ರಿ ಇವ್ರಿಗೆ ರೀ ಅಂತೇನಿ, ಇವ್ರಿಗೆ ಅಣ್ಣ ಅಂದೇ ಬಿಟ್ಟಂತೀನಿ ನಾ.
ಬೇಕಾದ್ರೆ ಆ ಸ್ಪಾಟ್ ತೋರ್ಸ್ರಿ, ಅಲ್ಲಿ ಡ್ರಿಂಕ್
ಅದಂತೂ ಇದಕ್ಕ
ಆ ಸ್ಪಾಟ್ ಜೂಮ್ ಆಗಿ ತೋರ್ಸ್ರಿ, ಅಲ್ಲಿ ಡ್ರಿಂಕ್ಸ್ ಮಾಡತ್ತಾರ ನೋಡ್ರಿ.
ಆ ಟೈಪ್. ಏ ಬಡಪ್ಪ ಮಂದಿದೆಲ್ಲ ಅದಕ್ಕೆ.
ಇಲ್ರಿಪ್ಪ, ಎಲ್ಲಾರು ಶೂಟ್ ಹೋದಾಗ ಎಲ್ಲ ನಮ್ಮ ಅಣ್ಣ ತಮ್ಮಗಳನ್ನ ಇರ್ತಾರ್ರಿ.
ಅವ್ರದೊಂದು ತೋರ್ಸಿಲ್ಲ ನೀವು. ಇಂಟ್ರೊಡಕ್ಷನ್ ಅವ್ರದ್ದು ಕೊಡ್ರಿ, ಅವ್ರು ಯಾರಂತ ಹೇಳ್ರಿ. ಡೈರೆಕ್ಷನ್
ಇವ್ರ ನಂಗೆ ಫೋನ್ ಮಾಡಿ ಕರ್ಸ್ತವ್ರಿ. ಒಮ್ಮೆ ನೋಡಿರ್ಲಿಲ್ರಿ ನಾನು ಇವ್ರನ್ನ.
ಅವ್ರು ನೋಡ್ಬೇಕಂತ ಕುತೂಹಲದಿಂದ ಇವತ್ತು ನೋಡತ್ತೀನಿ. ಹೇಳ್ರಿ ನೀವು, ನಾ ಹೇಳ್ತೀನಿ.
ನಾನು ಬ ಊರಿಗೆ ಬಂದ ತಕ್ಷಣ ಕೇಳಾಕತ್ತೇನ್ರಿ, ನಂಗೆ ಫೋನ್ ಮಾಡಿದ್ರೆ ಯಾರು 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 ಅಂದ. ಆಮೇಲೆ ಗೊತ್ತಾಯ್ತು ಇವ್ರಂದ.
ನಾವು
ಇವ್ರು ರಾಯಲ್ ಎಂಟ್ರಿ ಕೊಟ್ರಿ ಆಮೇಲೆ.
ಹಾ, ಅವ್ರ ರಾಯಲ್ ಸಿಮ್ಮರಿ ಅದು.
ಚಲೋ ಅನ್ಸಾಕತೈತ್ರಿ ಗೋಕಾಕ್ ಶೂಟ್ ಬಂದಿದ್ದೆ. ಮತ್ತೆ ತೋರಿಸ್ತೇನೆ ರೀ ನೆಕ್ಸ್ಟ್.
ಗೋಸ್ಟ್ ರೈಡ್ರ.
ಒಳಗೆ ಶೂಟ್ ಮುಗೀತ. ಮತ್ತು ಆಂಟಿ ಊಟಕ್ಕೆ ತೊಗೊಂಬಂದಾರ. ಆಂಟಿ ಏನು ತೊಗೊಂಬಂದಿರಿ ಊಟಕ್ಕೆ?
ಪಲಾವ್.
ಪಲಾವ್ ತೊಗೊಂಬಂದ್ರ ಅವ್ರ ಮನೆಯಿಂದ ಮಾಡಿ ಕಟ್ಕೊಂಬಂದಾರ. ಈಗ ಎಲ್ಲರೂ ಊಟ ಮಾಡ್ತೀವಿ. ಓಪನ್ ಮಾಡ್ರಿ ಆಂಟಿ, ಊಟ ಮಾಡೋಣ್ರಿ. ಊಟ ಮಾಡುವಾಗ ಮತ್ತೊಂದು ಸಣ್ಣ ವಿಡಿಯೋ ಮಾಡ್ತೀನಿ. ಇನ್ನು ಈಗ ಹಾಕಾಕತ್ಯಾರ, ಅಲ್ಲೇ ಸ್ಟಾರ್ಟ್ ಮಾಡೇ ಬಿಡೋದ. ಆಂಟಿ ಪಲಾವ್ ತಂದಾರ.
ಸಲ ಮಾಡಿ
ಆಂಟಿ ಕೈಯಾಗ ಕೊಟ್ಟಿ ಮ್ಯಾಗ ಸುಮ್ಮನೆ ಇರಕ್ಕೆ ಆಗಂಗಿಲ್ರಿ, ಸುಮ್ ತಿನ್ನೋದು ಬೇಕು ಅನಿಸೈತ್ರಿ.
ನಮ್ಗೆ ಬಗೆಹರಿಸಿನ ಪಾಟ್ನ ಆರಾಮ್ ಮಾಡ್ಕೊಂಡು.
ಹಲೋ
ಹಲೋ, ಇದನ್ನ ಹಾಕೋರಿ, ಹಿಂಗೆ ಹಾಕೋರಿ, ಅದ ಎದ್ರಾಗ ಅದು ಕೆಲಸ ಐತಿ.
ಹಲೋ ಹಲೋ, ಮೈಕ್ ಟೆಸ್ಟ್ ಮಾಡಾಕತ್ತೀವಿ.
ಹತ್ತಿರ ತೆಗಿ, ಹತ್ತಿರ ತೆಗಿ.
ಹಲೋ,
ನೀವೇನ್ರಿ?
ಹಲೋ, ಚಾಲೋ ಐತ್ರಿ, ಏನ ಹೇಳಕಂತೀನಿ.
ಚಾಲು ಐತಿ, ಎರಡು ಚಾಲು ಅದಾವಲ್ರಿ.
ಬರ್ರಿ ಬರ್ರಿ.
video ಮುಗಿಯಕ್ಕೆ ಬಂತ್ರಿ, ಇದೇ ಲಾಸ್ಟ್ ಸೀನ್ ಐತಿ. ಇವತ್ತಿಂದ ಶೂಟ್ ಮುಗೀತ್ರಿ. ಎಲ್ಲಂದ್ರೆ ಲಾಸ್ಟ್ ಸೀನ್ ಇಲ್ಲಿ ಕೆಫೆ ಒಳಗೆ ತೊಗೊಂಡೋಗಿ ಬಂದೇವ್ರಿ. ಇವ್ರೇನು ಕಾಸ್ಟ್ಲಿದಾಗ ಕೊಡ್ಸಾಕೊಲ್ರಿ, ಅದನ್ನ ತಂಬ ಇದನ್ನ ತಂಬ ಅಂತ ಹೇಳಾಕತ್ತಾರೆ ನಮ್ಮ ಡೈರೆಕ್ಟ್ರ್ ಸರ್.
Okay, cut.
ಇದೇ ಆತಾಕ್ರಿ, ಬರೀ ಸೆಲ್ಫಿ. ನನ್ನ ನಮ್ಮ ಮೂದಿದಾರ ನಮ್ ತೋರಿಸ್ರಿ.
ಆಯ್ತು, ನಂದು ಇದನ್ನ ಮಾಡತ್ ಮತ್ತೆ.
ಜಗ್ ಬಿಡ್ರಿ ಅದೆಲ್ಲ.
ಖಾಲಿ ಆತದ.
ಅವ್ರಿಗೊಂದು ತೋರಿ ಅದು ಬೋರ್ಡ್.
ಖಾಲಿ ಮಾಡಿದಾರಲ್ಲ.
ಅದನ್ನು ತೊಗೊಂಬರ್ರಿ. ಲಾಸ್ಟ್ ನಾವು ಕಾಣತೈತೆ ಹೇಳ್ರಿ.
ಹೋಗ್ರಿ ಹೋಗ್ರಿ, ಕಾಣ್ತು. ಖಾಲಿಗೆ ಐತಿ ಬಿಡ್ರಿ ಅದ.
ಆಯ್ತು, ಅರ್ಧ ಅರ್ಧ ಕೊಡ್ಸರ್.
ಖಾಲಿ ಆತ. ಅರ್ಧ ಮಾಡ್ದ. Who's that? ಅಯ್ಯೋ, ರಮೇಶ್ ಮಾವ ಅಂತ.
ಶೂಟ್ ಮುಗೀತ್ರಿ, ಇವಾಗ ಬಸ್ ಒಳಗೆ ಹೋಗಾಕತ್ತೀನಿ. ಭಾಳ ಅಂದ್ರೆ ಭಾಳ ಲೇಟ್ ಆಯ್ತಪ್ಪ ಶೂಟ್ ಮುಗಿಯೋದು, ಅದಕ್ಕೆ ಲೇಟಾಗಿ ಹೋಗ್ತಿದ್ದೀನಿ. ಬೆಳಗಾವಿಗೆ ಬಂದೇನ್ರಿ ನಾನು, ಯಾಕಂದ್ರೆ ಗೋಕಾಕಿಂದ ಧಾರವಾಡಕ್ಕೆ ಬಸ್ ಇರಲಿಲ್ಲ. ಇರಲಿಲ್ಲ ಅಂದ್ರೇನ ಲೇಟ್ ಆಗಿತ್ತು. ಅದ್ರ ಸಂಬಂಧ ಲಘು ಬರ್ಬೇಕಂದೆ ಬೆಳಗಾವಿಗೆ ಬಂದೆ. ಇಲ್ಲಿಂದ ವಾಪಸ್ ಧಾರವಾಡಕ್ಕೆ ಹೋಗ್ತೀನಿ. ಅವಾಗ ಬೆ ಧಾರವಾಡಕ್ಕೆ ಹೋಗಿ ಮತ್ತು ನೆಕ್ಸ್ಟ್ ಗುಡ್ ನೈಟ್ ಹೇಳ್ತೀನಿ ರೀ ನಿಮ್ಗೆ, ಬಾಯ್. ಬೆಳಗಾವಿ ಬಸ್ ಸ್ಟಾಪಿಗೆ ಬಂದ್ರಿ ನಾನೀಗ. ನೆಕ್ಸ್ಟ್ ಈಗ ಧಾರವಾಡ ಬಸ್ ಹುಡುಕಿ ಧಾರವಾಡ ಬಸ್ ನಾನು ಸ್ಟಾಪ್ ಬಸ್ ಅದ ಅಂತ ನಾ ಅನ್ಕೊಂಡಿದ್ರಿ, ಬಟ್ ಇಲ್ಲಂತೆ. ಇಲ್ಲಿ ಯಾವುದೋ ಒಂದು ಐತಿ ಧಾರವಾಡ, ಇದೇ ಬಸ್ಸಿಗೆ ಹೋಗ್ತೀನಿ ರೀ. ನೆಕ್ಸ್ಟ್ ಧಾರವಾಡ ಹೋಗಿ ಮೇಲೆ ವಿಡಿಯೋ ಮಾಡ್ತೀನಿ ರೀ. ಹಾಯ್ ಎಲ್ಲರಿಗೂ. ಈಗ ಶೂಟ್ ಮುಗಿಸಿ ರೂಮಿಗೆ ಬಂದೆ. ರೂಮಿಗೆ ಬಂದು ಮಕ್ಕೋಬೇಕ್ರಿ ಈಗ. ಭಾಳ ಅಂದ್ರೆ ಭಾಳ ಸುಸ್ತಾಗೈತಿ. ಗೋಕಾಕ್ ತನಕ ಹೋಗಿ ಬರೋದ್ರಾಗ ರಗಡ್ ಆತ್ರಿಪ್ಪ. Bye, good night. Next vlog ಒಳಗೆ ಮತ್ತೆ ಸಿಗ್ತೇನಂತೆ. Take care, bye bye, good night.